ಶಹೀದ್ ಭಗತ್ ಸಿಂಗ್ ರವರ ತೊಂಬತ್ನಾಲ್ಕನೇ ಹುತಾತ್ಮ ದಿನದ ಅಂಗವಾಗಿ ಎಐಡಿವೈಒ ಕಲಬುರಗಿ ಜಿಲ್ಲಾ ಸಮಿತಿಯಿಂದ ಪಂಜಿನ ಮೆರವಣಿಗೆ ಕಾರ್ಯಕ್ರಮ ನಡೆಯಿತು. ಎಐಡಿವೈಒನ ರಾಜ್ಯ ಅಧ್ಯಕ್ಷರಾದ ಶರಣಪ್ಪ ಉದ್ದಾಳ್ ಅವರು ಮಾತನಾಡುತ್ತಾ, ಭಗತ್ ಸಿಂಗ್ ರವರು ವೈಜ್ಞಾನಿಕ ಚಿಂತನೆಯಲ್ಲಿ ಬಹಳ ಎತ್ತರ ಸ್ಥಾನದಲ್ಲಿದ್ದರು. ಸ್ವತಂತ್ರ ಸಂಗ್ರಾಮದ ಸಮಯದಲ್ಲಿ ಅವರು ಕೋಮುವಾದವನ್ನು ಬಹಳ ಪ್ರಬಲವಾಗಿ ವಿರೋಧಿಸಿದರು. ದೇಶದಲ್ಲಿ ನಿರುದ್ಯೋಗ ಬೆಳೆಯುತ್ತಿದೆ. ಭ್ರಷ್ಟಾಚಾರ, ಬೆಲೆ ಏರಿಕೆಯಿಂದ ಯುವಕರು ತತ್ತರಿಸುತ್ತಿದ್ದಾರೆ. ಇವರ ಗಮನ ಬೇರೆ ಕಡೆ ಸೆಳೆಯಲು ಜಾತಿ, ಧರ್ಮ, ಪ್ರಾಂತ್ಯಗಳ ಹೆಸರಲ್ಲಿ ಅವರ ಒಗ್ಗಟ್ಟನ್ನು ಮುರಿಯುತ್ತಿದೆ. ಇದಕ್ಕೆ ಬಲಿಯಾಗದೆ ಯುವ ಜನರು ಭಗತ್ ಸಿಂಗ್ರ ವಿಚಾರ ತಿಳಿದುಕೊಂಡು ಭಗತ್ ಸಿಂಗರ ಕನಸಾದ ಸಮಾಜವಾದಿ ಭಾರತ ಕಟ್ಟಲು ಬಂಡವಾಳಶಾಹಿ ವಿರೋಧಿ ಸಮಾಜವಾದಿ ಕ್ರಾಂತಿಗೆ ಸಜ್ಜಾಗಬೇಕೆಂದರು. ದೇಶದಲ್ಲಿ ಮಾನವನಿಂದ ಮಾನವನ ಶೋಷಣೆಯನ್ನು ಕೊನೆಗಾಣಿಸಿ ಸಮಾಜವಾದಿ ಭಾರತದ ಕನಸನ್ನು ಶಹೀದ್ ಭಗತ್ ಸಿಂಗ್ ರವರದಾಗಿತ್ತು. ಈ ನಿಟ್ಟಿನಲ್ಲಿ ನಮ್ಮ ವಿದ್ಯಾರ್ಥಿ ಯುವಜನರು ಭಗತ್ ಸಿಂಗ್ ರವರ ವಿಚಾರಗಳನ್ನು ಮೈಗೂಡಿಸಿಕೊಂಡು ಸಮಾಜವಾದಿ ಭಾರತವನ್ನು ಕಟ್ಟಲು ಹೋರಾಟದ ಕಣಕ್ಕೆ ಧುಮುಕಬೇಕೆಂದು ಕರೆ ನೀಡಿದರು.
ಇವತ್ತು ಭಗತ್ ಸಿಂಗ್ ಅವರ ತೊಂಬತ್ನಾಲ್ಕನೇ ಹುತಾತ್ಮ ದಿನಾಚರಣೆನ ಆಲ್ ಇಂಡಿಯಾ ಡೆಮೊಕ್ರೆಟಿಕ್ ಯೂತ್ ಆರ್ಗನೈಸೇಷನ್ ಇಂದ ಇಡೀ ದೇಶದಾದ್ಯಂತ ಎಲ್ಲ ಕಡೆ ನಾವು ಆಚರಿಸ್ತಿದ್ವಿ. ಇವತ್ತೇನು ನೀತಿ ಮೌಲ್ಯಗಳು ಕುಸಿತ ಆಗ್ತದೆ, ಇಂಥ ಸಂದರ್ಭದಲ್ಲಿ ಯುವ ಜನರಿಗೆ ಒಂದು ಆದರ್ಶ ಬೆಳೆಸೋ ದಿಕ್ಕಿನಲ್ಲಿ ಈ ಒಂದು ಕಾರ್ಯಕ್ರಮನ ನಾವು ಹಮ್ಮಿಕೊಂಡಿದ್ವಿ. ಅದರ ಭಾಗವಾಗಿ ಗುಲ್ಬರ್ಗಾದಲ್ಲಿ ಒಂದು ಪಂಜಿನ ಮೆರವಣಿಗೆನ ಹಮ್ಮಿಕೊಂಡಿದ್ವಿ. ಜೊತೆಗೆ ಇಡೀ ಒಂದು ಹುತಾತ್ಮ ದಿನಾಚರಣೆ ಸಾಂಪ್ರದಾಯಿಕವಾಗಿ ಕರ್ನಾಟಕದ ರಾಜ್ಯದಾದ್ಯಂತ ಆಚರಿಸ್ತಾ ಇದ್ದೀವಿ.
ಎಐಡಿವೈಒನ ಜಿಲ್ಲಾ ಕಾರ್ಯದರ್ಶಿಗಳಾದ ಈಶ್ವರ್ ಅವರು ಮಾತನಾಡುತ್ತಾ, ಸಂಘಟನೆಯು ಯುವಜನರ ಮಧ್ಯೆ ಉಚಿತ ವೈದ್ಯಕೀಯ ಶಿಬಿರ, ಗ್ರಾಮೀಣ ಕ್ರೀಡಾಕೂಟಗಳು, ಮಹಾನ್ ವ್ಯಕ್ತಿಗಳ ಜನ್ಮ ದಿನಾಚರಣೆ ಹಾಗೂ ಯುವಜನರ ಜ್ವಲಂತ ಸಮಸ್ಯೆಗಳ ವಿರುದ್ಧ ಯಶಸ್ವಿ ಹೋರಾಟಗಳನ್ನು ಕಟ್ಟುತ್ತಾ ಬಂದಿದೆ. ಇಂಥ ಕಾರ್ಯಕ್ರಮದಲ್ಲಿ ಯುವಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕೆಂದು ಈ ಸಂದರ್ಭದಲ್ಲಿ ಮನವಿ ಮಾಡಿದರು. ಜಿಲ್ಲಾ ಅಧ್ಯಕ್ಷರಾದ ಎಸ್ ಎಚ್ ಜಗನ್ನಾಥರವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡುತ್ತಾ,
ಐವತ್ತು ವರ್ಷ ಆಗಿದೆ, ಏನಾಗಿದೆ ದೇಶದ ಪರಿಸ್ಥಿತಿ? ಎಲ್ಲ ದುಬಾರಿ ಆಗಿದೆ. ಶ್ರೀಮಾನ್ ಮೋದಿ ಅವರು ಮೂರನೇ ಸಲ ಪ್ರಧಾನಮಂತ್ರಿ ಹೇಳಿದಾರೆ ಸ್ನೇಹಿತರೆ, ಎಲ್ಲ ಸುಳ್ಳು ಸುಳ್ಳು ಸುಳ್ಳು. ಮೊದಲನೇ ಸಲ ಪ್ರಧಾನಮಂತ್ರಿ ಆದಾಗ ಹೇಳಿದ್ರು, ನೀವು ನನಗೆ ನೂರು ದಿನ ಕೊಡ್ರಿ, ಭಾರತ ದೇಶ ನಕಾಶೆ ಚೇಂಜ್ ಮಾಡ್ತೀನಿ ಅಂದ್ರು ಸ್ನೇಹಿತರೆ. ಸ್ವಾಮಿ, ನೂರು ದಿನ ಅಲ್ಲ, ಹತ್ತು ವರ್ಷ ಅಧಿಕಾರ ಕಳೆದಿದ್ರಿ, ಏನ್ ಮಾಡಿದ್ರಿ ಸ್ವಾಮಿ?
ಎಲ್ಲ ಟ್ಯಾಕ್ಸ್ ಮೇಲೆ ಟ್ಯಾಕ್ಸ್ ಹಾಕಿದ್ದಾರೆ, ಟ್ಯಾಕ್ಸ್ ಮೇಲೆ ಟ್ಯಾಕ್ಸ್ ಹಾಕಿದ್ದಾರೆ. ಇದೇ ಇವರ ಒಂದು ಅಧಿಕಾರದಲ್ಲಿ ನೂರಾರು ಜನ ಬಿಲಿಯನಿಯರ್ಸ್ ಬೆಳೀತಾ ಇದ್ದಾರೆ ಸ್ನೇಹಿತರೆ. ಇವತ್ತು ನಮ್ಮ ಭಾರತ ದೇಶದಲ್ಲಿ ಒಬ್ಬ ಶ್ರೀಮಂತ ಒಂದು ದಿನಕ್ಕೆ ಒಂದು ಸಾವಿರ ಕೋಟಿ ರೂಪಾಯಿ ಗಳಿಸ್ತಾ ಇದ್ದಾನೆ. ಅರೆ, ದುಡಿಯುವ ಕಾರ್ಮಿಕರಿಗೆ ಒಂದು ನೂರು ರೂಪಾಯಿ, ಒಂದು ಎರಡು ನೂರು ರೂಪಾಯಿ ಸಿಗ್ತಾ ಇಲ್ಲ. ಅಷ್ಟೊಂದು ವ್ಯತ್ಯಾಸ ಇದೆ. ಭಗತ್ ಸಿಂಗ್ ಹೇಳಿದ್ರು, ನಾವು ಹಿಂದೂ ಮುಸ್ಲಿಂ ಅಂತ ಇವತ್ತು ಹೊಡೆದಾಡಿದ್ರೆ ಇದ್ರ ಲಾಭ ಬ್ರಿಟಿಷರು ತಗೋತಾರೆ. ನಾವು ಹಿಂದೂ ಮುಸ್ಲಿಂ ಜಾತಿ ಅಂತ ಹೊಡೆದಾಡಬಾರ್ದು, ನಾವು ಎಲ್ಲರೂ ಭಾರತೀಯರು ಒಂದೇ. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಕೂಡ ಅದೇ ಹೇಳಿದರು, ನಮ್ಮ ದೇಶದಲ್ಲಿ ಧರ್ಮದ ಆಧಾರದ ಮೇಲೆ ರಾಜಕೀಯ ಆಗಬಾರ್ದು, ಧರ್ಮ ಆಧಾರದ ಮೇಲೆ ಶಿಕ್ಷಣ ತರಬಾರ್ದು ಅಂತೇಳಿ. ಇವತ್ತು ಏನ್ ನಡೀತಾ ಇದೆ? ಭಗತ್ ಸಿಂಗ್ ನೇತಾಜಿ ಅವರ ವಿರುದ್ಧ ನಡೀತಾ ಇದೆ. ಇವತ್ತು ಧರ್ಮದ ಆದ್ಮೇಲೆ ರಾಜಕೀಯ ಮಾಡ್ತಾ ಇದ್ದಾರೆ. ಇದು ಭಗತ್ ಸಿಂಗ್ ಒಪ್ಪಿಲ್ಲ ಸ್ನೇಹಿತರೆ. ನಾವು ಯುವ ಜನರ ಕರೆ ಕೊಡ್ತಾ ಇದೀವಿ, ಇವತ್ತು ನೀವು ಯಾವುದೇ ಧರ್ಮ ಜಾತಿಗೆ ಬಲಿ ಆಗ್ಬೇಡಿ, ನಾವೆಲ್ಲರೂ ಭಾರತೀಯರು ಒಂದೇ. ಅದಕ್ಕೆ ನೇತಾಜಿ ಸುಭಾಷ್ ಚಂದ್ರ ಹೇಳಿದರು, I N A ಸೇನೆದಲ್ಲಿ ನಮ್ಮ ಘೋಷಣೆ ಒಂದೇ, ನೀನು ಮುಸಲ್ಮಾನ್ ಅಂದಿ, ನೀ ಹಿಂದೂ ಅಂದಿ, I N A ಸೇನೆ ಇರ್ಲಕ್ಕ ಲಾಯಕ್ಕಿಲ್ಲ. ನಮ್ಮ ಘೋಷಣೆ ಒಂದೇ, ಜೈ ಹಿಂದ್. ನಾವು ಒಂದೇ ಘೋಷಣೆ. ಭಗತ್ ಸಿಂಗ್ ಕೂಡ ನಾವು ಭಾರತೀಯರು ಒಂದೇ ಅಂತ ಹೇಳಿದ ಸ್ನೇಹಿತರೆ. ಇವತ್ತು ನಮ್ಮ ದೇಶದಲ್ಲಿ ಇದು ಅವಶ್ಯಕತೆ ಇದೆ, ನಮ್ಮ ಒಗ್ಗಟ್ಟು ಅವಶ್ಯಕತೆ ಇದೆ ಸ್ನೇಹಿತರೆ. ನಮ್ಮ ದೇಶದಲ್ಲಿ ಇವತ್ತು ಕಾಂಗ್ರೆಸ್ ಆಗ್ಲಿ, ಜೆ ಡಿ ಎಸ್ ಆಗ್ಲಿ, ಬಿಜೆಪಿ ಆಗ್ಲಿ, ಇಷ್ಟು ವರ್ಷ ನಡುವೆ ಯಾರೇ ಬಂದ್ರು ಕೂಡ ಅವರು ಶ್ರೀಮಂತರ ಪರವಾಗಿ ಅಧಿಕಾರ ನಡೆಸ್ತಾ ಇದ್ದಾರೆ. ಇದೇ ಭಗತ್ ಸಿಂಗ್ ಅವರು ಹೊರೆಯಾಗಿತ್ತು ಸ್ನೇಹಿತರೆ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಪಾಧ್ಯಕ್ಷರಾದ ಮಲ್ಲಿನಾಥ್ ಹುಂಡೇಕಲ್, ರಮೇಶ್ ದೇವ್ಕರ್, ಗೌತಮ್ ಪರ್ದೂರ್ಕರ್, ರಘು ಪವಾರ್, ಪುಟ್ಟರಾಜ ಲಿಂಗಶೆಟ್ಟಿ, ಶೇಖರ್ ಸಿಂಗ್, ತೇಜಸ್ವಿನಿ ಇಬ್ರಾಹಿಂಪುರ್ ಸೇರಿದಂತೆ ನೂರಾರು ಯುವಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.